Mulbagal ತಾಲೂಕಿನ ಶ್ರೀ ಆವಣಿ ಕ್ಷೇತ್ರಕ್ಕೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಆದಿ ಜಾಂಬವಂತ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆದಿ ಜಾಂಬವಂತ ಸ್ವಾಮಿ ಜಯಂತಿ ಹಾಗೂ ಪೂಜಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದರು. ಆದಿ ಜಾಂಬವಂತ ಸ್ವಾಮಿ ದೇವಸ್ಥಾನ ಹಾಗೂ ಮಠ ಅಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ನಡೆದ ಶ್ರೀ ಸ್ವಾಮಿ ಜಾತ್ರಾ ಪೂಜಾ ಮಹೋತ್ಸವದಲ್ಲಿ ಅವರು ಭಾಗಿಯಾಗಿ ದೇವರಿಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಮಾಯಣದ ಜಾಂಬವಂತನ ಕತೆ ಹೇಳಿದ್ರಲ್ಲದೆ ಜಾಂಬವಂತನ ಚಾಣಾಕ್ಷತನದ ಬಗ್ಗೆ ವಿವರಿಸಿದ್ರು. ಕೇವಲ ಪೂಜೆಗಳಿಗೆ ಮಾತ್ರ ಸೀಮಿತವಾಗದೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗಬೇಕು, ವಿದ್ಯಾವಂತರಾಗಬೇಕು, ಅಭಿವೃದ್ಧಿ ಪಥದಲ್ಲಿ ಸಾಗುವಂತರಾಗಬೇಕು ಅಂತ ಹೇಳಿದ್ರು ಮತ್ತು ದೇವಾಲಯದ ಅಭಿವೃದ್ಧಿಗೆ ತಾವು ಕೂಡ ಸಹಕಾರ ನೀಡುವುದಾಗಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ಸಮೃದ್ಧಿ ಮಂಜುನಾಥ್, ರಾಮ್ಪ್ರಸಾದ್, ನಾರಾಯಣಸ್ವಾಮಿ, ವೆಂಕಟೇಶಪ್ಪ, ಕೃಷ್ಣಪ್ಪ ಮುಂತಾದವರು ಇದ್ದರು. ವರದಿ Parveez Khan, A B News Kannada, Devanahalli.
Branch ಮಾಡ್ಬೇಕಂದಾಗ ಮೂರು ಎಕರೆ ಜಮೀನನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಈ ಮಠಕ್ಕೆ ಕೂಡ ಅವ್ರನ್ನ ಜಮೀನು ಮಂಜೂರು ಆಗ್ತಾನೆ ಚಿಕ್ಕಬೈರೇಗೌಡರ ಮುಖಾಂತರ ಕರ್ಕೊಂಡ್ ಬರ್ತೀನಿ. ಆಗ ನಮ್ಮ ಮಂಜುನಾಥಣ್ಣವರು ಕೂಡ ಇದ್ರ ಜವಾಬ್ದಾರಿ ವಹಿಸ್ಕೊಂತೀನಿ ಅಂತ ಹೇಳಿದ್ದಾರೆ. ನಿಮಗೆಲ್ಲ ಒಳ್ಳೇದಾಗಲಿ, ಶ್ರದ್ಧಾಭಕ್ತಿಯಿಂದ ಕೆಲಸ ಮಾಡ್ರಿ. ರಾಜಕೀಯದಲ್ಲಿ ಕುಣಿತಾರಲ್ಲ, ಕುಣಿಯೋದು ಕೂಗುಲ್ಲ, ನಾವೆಲ್ಲ ನಾಳೆ ಯಾವ ಕಾರಣಕ್ಕೂ ಡಿಸಿಪ್ಲಿನ್ ಸವರ್ಣ ಮಾಡಬಾರ್ದು, ಸುಮ್ಮನೆ ಇರಬೇಕು. ಬಂದವ್ರನ್ನ ಮರ್ಯಾದೆ ಕರ್ಕೊಂಡೋಗಿ ಪೂಜೆ ಮಾಡಿ, ಅವ್ರ ಮೇಲೆ ಬಿದ್ದು ನೂರಾರು ಜನ ಹೊರಗಡೆ ಯಾಕೆ ಬರ್ಬೇಕು? ಅವಾಗ ನಿಲ್ಲಿಸ್ಬೇಕು ಜನ, ನಾವು ಅವಾಗ ನಿಲ್ಸ ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಬಂದಿರೋ ವಿ I Ps ಯಾರೇ ಬಂದಿರಲಿ, ಒಂದು ಹತ್ತು ಜನ ಬಂದಿರ್ತಾರೆ, ಅವ್ರ ಮರ್ಯಾದೆ ಕರ್ಕೊಂಡು ಹೋಗಿ ಪೂಜೆ ಮಾಡಿಸಿ ಕರ್ಕೊಂಡು ಕರ್ಕೊಂಡು ಕಳ್ಸೋದು. ಎಷ್ಟು ದೇವಸ್ಥಾನಗಳೆಲ್ಲ ನೋಡಿದ್ದೀರಿ ನೀವು, ಈ ರೀತಿ ಯಾರಾದ್ರೂ ಮಾಡ್ತಾರಾ? ಬದಲಾವಣೆ ಆಗ್ಬೇಕು. ಅದಕ್ಕೆ ಯುವಕರಲ್ಲಿ ವಿಶೇಷವಾಗಿ ಮನವಿ ಮಾಡಿ ಸನ್ಮಾರ್ಗದಲ್ಲಿ ನಡಿಬೇಕು, ಮಕ್ಕಳ ಭವಿಷ್ಯನ ರೂಪಿಸೋದಕ್ಕೆ ಒಂದು ಕಾರ್ಯಕ್ರಮ ಕಾರ್ಯ ಮಾಡ್ಕೊಡ್ಬೇಕು ಅಂತ ಹೇಳಿ ಆದಿಜಾಂಬ ದೇವರು ಏನಿದ್ದಾರೆ ಅವರು ಇಡೀ ಜಗತ್ತಿನ ದೇವರು, ಜಗತ್ತಿನ ರಾಜ್ಯ ರಾಷ್ಟ್ರದಲ್ಲ ಜಗತ್ತಿನ ಆದಿಜಾಂಬ ಗುರು. ಅವರಿಗೆ ನಾವು ಪ್ರಣಾಮಗಳನ್ನು ತಿಳಿಸ್ತಾ ನಮ್ಗೆ ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅದನ್ನು ನಡೆಸೋದಕ್ಕೆ ಅಂತೇಳಿ ನನ್ನ ಮಾತು ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ.